ಹೇಳಿ ಆಳನ್ ತಾಲೂಕಿನ ಆಳನ್ ತಾಲೂಕಿನಲ್ಲಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಸಂಬಂಧಪಟ್ಟ ಹಾಗೆ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಬಿ ಆರ್ ಪಾಟೀಲ್ ಅವರು ನಾಲ್ಕು ನೂರ ಅರವತ್ತೈದು ಬಾವಿಗಳನ್ನು ಮಂಜೂರು ಮಾಡಿದ್ದಾರೆ ಅವುಗಳಲ್ಲಿ ನೂರ ಎಂಬತ್ತೇಳು ಬಾವಿಗಳನ್ನು ಈಗಾಗಲೇ ಕೊಟ್ಟಿದ್ದಾರೆ ಮತ್ತು ಅದಕ್ಕೆ ಸಂಬಂಧಪಟ್ಟಾಗಿ ಎಪ್ಪತ್ತು ಭಾಗಗಳನ್ನು ಸಂಪೂರ್ಣ ಕಾಮಗಾರಿಗಳಲ್ಲಿ ಮುಗಿದಿವೆ ಅನೇಕ ಕಡೆ ಅನೇಕ ಗ್ರಾಮ ಪಂಚಾಯಿತಿಯಲ್ಲಿ ಎಣ್ಣೆ ಅನ್ನು ತೆಗೆದು ಜೀರೋ ಮಾಡಿದ ಉದಾಹರಣೆಗಳು ಬೇಕಾದಷ್ಟಿವೆ ತಾಲೂಕಿನ ರೈತಾಪಿ ವರ್ಗದ ಜನ ಯಾವುದು ಕೆರೆಗಳಿಲ್ಲ ಕಾಲು ಮುಖಾಂತರ ನೀರು ಹರಿಸ್ತಕ್ಕಂಥದ್ದಿಲ್ಲ ಇಂಥ ಸಂದರ್ಭದಲ್ಲಿ ಬಿ ಆರ್ ಪಟ್ಲೂ ಒಂದು ದೂರದಷ್ಟು ಇಟ್ಕೊಂಡು ಶಿರ್ಪುರ್ ಮಾದರಿನೇ ಆಗಬೇಕು ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಬಾವಿಗಳಾಗಬೇಕು ಅಂತೇಳಿ ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಆಗದಿರತಕ್ಕಂಥ ಕೆಲಸವನ್ನು ಇವತ್ತು ಬಿ ಆರ್ ಪಾಟೀಲ್ರು ರೈತರಿಗೆ ಅನುಕೂಲ ನಿಟ್ಟಿನಲ್ಲಿ ಬಾವಿಗಳನ್ನು ಮಂಜೂರು ಮಾಡಿದ್ದಾರೆ ಗುತ್ತಿದಾರರು ಈಗಾಗಲೇ ಬಾವಿಗಳ ಕಾಮಗಾರಿ ಲೇಬರ್ ಮುಖಾಂತರ ಆಗಬೇಕು ಮಷಿನ್ ಹಚ್ಚಿ ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ ಅದು ಸತ್ಯಕ್ಕೆ ಸುಳಿದೆ ಈ ಎನ್ ಜಿ ಸಂಬಂಧಪಟ್ಟ ಹಾಗೆ ಲೇಬರ್ ಮುಖಾಂತರ ಕಾಮಗಾರಿನ ಆಗಬೇಕು ಇಲ್ಲ ಅಂತ ನಾವು ಅನ್ನೋದಿಲ್ಲ ಆದರೆ ಬಾವಿ ಕೆಲಸದ ಡೀಪ್ ಇರ್ತದಲ್ಲ ಕಲ್ಲುಗಳ ಕಲ್ಲು ಇದ್ದಿರ್ತಕ್ಕಂಥೀರೆ ತಾವು ಜಗರ್ ತರಿಸಿ ನೋಡೋಲ್ಲ ಮಾಜಿ ಶಾಸಕರು ಬೇಕಿದ್ರೆ ಆಗುವುದಿಲ್ಲ ಮೂರು ಅಥವಾ ನಾಲ್ಕು ಫಿಟ್ ಮಾತ್ರ ಆಗ್ತದೆ ಹೊರತಾಗಿ ಐವತ್ತು ಫೀಟು ಅರವತ್ತು ಫಿಟು ಭಾವಿ ತೋರಿರ್ತಕ್ಕಂಥ ಕೆಲಸ ಯಾವ ಲೇಬರಂದು ಕೂಡ ಆಗುವುದಿಲ್ಲ ಹೀಗಾಗಿ ಕಾನೂನದಲ್ಲಿ ಸಡಿಲಗೊಳಿಸಿ ಈಗಾಗಲೇ ಮಾಡಿರ್ತಕ್ಕಂಥ ಬಾವಿಗಳ ಬಿಲ್ಲನ್ನು ತಾವು ತತ್ಕ್ಷಣವೇ ಬಿಡುಗಡೆ ಮಾಡಬೇಕನ್ನೋದು ಇಡೀ ನಾಲ್ಕುನೂರ ಅರವತ್ತೈದರ ರೈತರ ಪರವಾಗಿ ಇವತ್ತು ನಾನು ಸರ್ಕಾರಕ್ಕೆ ಅಪೀಲ್ ಮಾಡ್ತಾಯಿದ್ದೇನೆ ಅದಲ್ಲದೆ ನಾಲ್ಕುನೂರ ಅರವತ್ತೈದು ಬಾವಿಗಳನ್ನು ಮಂಜೂರಾದ ಮಂಜೂರಾದ ಪೈಕಿ ಎಲ್ಲ ಜಾತಿ ಜನಾಂಗಕ್ಕೆ ಸಂಬಂಧಪಟ್ಟ ಹಾಗೆ ಬಾವಿಗಳಿದೆ ಅದು ಒಂದು ಜಾತಿ ಸಂಬಂಧಪಟ್ಟ ಹಾಗೆ ಒಂದು ಗ್ರಾಮಕ್ಕೆ ಸಂಬಂಧಪಟ್ಟ ಹಾಗೆ ಬಿ ಆರ್ ಪಟಲು ಆ ಆ ಕೆಲಸದಲ್ಲಿ ಯಾವ ಪಕ್ಷಪಾತ ಇಲ್ಲದೆ ನಿಷ್ಪಕ್ಷಪಾತವಾಗಿ ಆ ಲಿಸ್ಟನ್ನು ಮಂಜೂರು ಮಾಡಿರೋದಲ್ಲಿ ತಾವು ಮುಂದಾಗಿದ್ದಾರೆ ಇದು ಮುಂಬರುವ ದಿನದಲ್ಲಿ ರೈತರ ಅನುಕೂಲ ಆಗಬೇಕು ಸಮೃದ್ಧ ಜೀವನವನ್ನು ನಡೆಸಬೇಕು ಅನ್ನುವ ಕಾರಣಕ್ಕಾಗಿ ಇವತ್ತು ಬಾವಿ ಬಹಳ ಅವಶ್ಯಕತೆ ಇದೆ ತಾವೆಲ್ಲ ಯಾವುದೂ ಇದರಲ್ಲಿ ಹಿಂದೆ ನೋಡದೆ ಸರ್ಕಾರ ತತ್ತಕ್ಷಣ ಎಲ್ಲ ಪೀಡಿಗಳಿಗೆ ಇವುಗಳಿ ಆರ್ಡರ್ ಮಾಡಿ ಅದನ್ನು ಬಾವಿಗಳ ಬಿಲ್ಲನ್ನು ಹೇಳಿ ನಾನು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಆಳಂ ತಾಲೂಕಿನ ಮಾದನಪುರ ಬ್ಲಾಕ್ ಕಾಂಗ್ರೆಸ್ ಪಂಚಾಯಿತಿಯ ವಿಭಾಗದ ಅಧ್ಯಕ್ಷನಾಗಿ ನಾನು ಸರ್ಕಾರಕ್ಕೆ ಮಾಡ್ತಾ ಇದ್ದಾರೆ ಅವ್ರ ಬಾವಿಗಳನ್ನ ಮಿಷಿನ್ ಹೆಚ್ಚು ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ ಆದ್ರೆ ಡೀಪ್ ಹೋಗ್ತಾ ಇಲ್ಲ ಲೇಬರ್ ಮುಖಾಂತರ ಆಗ್ತಾ ಇಲ್ಲ ಕೆಲಸ ಸತ್ಯ ಹೇಳ್ಬೇಕಂದ್ರೆ ಲೇಬರ್ ಮುಖಾಂತರ ಅಷ್ಟ ಮಾಡಿವಿ ಐವತ್ತು ಫೀಟ್ ವರೆಗೂ ಬಾವಿಗಳನ್ನ ಲೇಬರ್ ಮುಖಾಂತರ ಮಾಡ್ ಸಾಧ್ಯ ಅದನ್ನ ಬಾವಿಗಳನ್ನ ಬಿಡಬೇಕು ಅವು ಮಂಜೂರು ಮಾಡಬೇಕು ಮಂಜೂರು ಮಾಡಿದ ಬಾವಿಗಳನ್ನ ಎಷ್ಟು ಕೆಲಸಗಳಾಗಿವೆ ಆ ಕೆಲಸ ಕೆಲಸಗಳಿಗೆ ಕೊಡಬೇಕು ಯಾವ ಹೊಡೆದಿಲ್ಲ ಅದು ಕೊಡುವಂತ ಹೇಳಿದಿಲ್ಲ ನಾವು ಎಪ್ಪತ್ತು ಬಾವಿಗಳನ್ನು ಸಂಪೂರ್ಣ ಕಾಮಗಾರಿ ಮುಗಿದಿದೆ ಒಂದು ಕೂಡ ಕೆಲವು ಬಾವಿಗಳನ್ನ ಇನ್ನೂ ಅರ್ಧ ಆಗಿವೆ ಇನ್ನು ಮಾಡ್ಬೇಕಾಗ್ಯದ ಈ ಬಿಲ್ ಆಗಲಾರದೆ ನೋಡಿ ಜನರು ಭಯಭೀತರಾಗಿ ಬಿಲ್ಲೇ ಆಗ್ತಾ ಇಲ್ಲ ಹ್ಯಾಂಕೆ ಬಾವಿ ಹೊಡೆದು ಅಂತೇಳಿ ಎಷ್ಟೋ ಜನ ಇವತ್ತು ಪರಿಶಾಂತಾಗಿದೆ ರೈತರು ಅದು ಆಗಬಾರ್ದು ಸಾರ್ವಜನಿಕ ಜೀವನದಲ್ಲಿ ಮಾಜಿ ಶಾಸಕರು ಸುಭಾಷ್ ಗೊತ್ತಿರು ವಿರೋಧ ಮಾಡಬೇಕು ಇಲ್ಲ ಅನ್ನೋದಿಲ್ಲ ಡೆಮಾಕ್ರಸಿ ವ್ಯವಸ್ಥೆಯಲ್ಲಿ ಪರಾಮತಿ ವಿರೋಧ ಇರ್ತದೆ ಇಲ್ಲ ಅನ್ನೋದಿಲ್ಲ ಆದರೆ ವೈಯಕ್ತಿಕ ಕಾಮಗಾರಿಗಳು ಬಂದಾಗ ಯಾರಿಗೊಬ್ಬ ರೈತನೇ ಅನುಕೂಲ ಆಗ್ತಂದರೆ ಅಂಥ ಸಂದರ್ಭದಲ್ಲಿ ವಿರೋಧ ಮಾಡಬಾರದು ಅನ್ನೋದು ನನ್ನೊಂದು ಗಷ್ಟೆ